ಹಾಯ್, ಹೆಲೋ, ನಮಸ್ತೆ. Bigg Boss Kannada ಹನ್ನೆರಡು ಆರಂಭ ಆಗಿದೆ. ಮೊದಲ ದಿನವೇ ಶಾಕಿಂಗ್ ಟ್ವಿಸ್ಟ್ ಸಿಕ್ಕಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಬಾರಿಯ ಥೀಮ್ ಎಕ್ಸ್ಪೆಕ್ಟ್ the unexpected ಅಂದಮೇಲೆ ಆಘಾತಕಾರಿ ತಿರುವುಗಳು ಇರಲೇಬೇಕು ಅಲ್ವಾ? ಒಂಟಿ ಜಂಟಿ ಕಾನ್ಸೆಪ್ಟ್ ಅಡಿ Rakshita ಶೆಟ್ಟಿಗೆ ಯಾರೂ ಪೇರಾಗ್ಲಿಲ್ಲ. ಜಂಟಿ ತಂಡದಲ್ಲಿ ಒಂಟಿಯಾಗಿ ಉಳಿದ Rakshita Shetty ಔಟ್ ಆಗ್ಬಿಟ್ರು. ಈ ಟ್ವಿಸ್ಟ್ ವೀಕ್ಷಕರಿಗೆ ಇಷ್ಟವಾಗಿಲ್ಲ. ಮೊದಲ ದಿನವೇ ಎಲಿಮಿನೇಷನ್ನ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ನಿರೀಕ್ಷೆ ಮಾಡದ ತಿರುವನ್ನೇ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಇತಿಹಾಸದಲ್ಲಿ ಈವರೆಗೂ ಎಲಿಮಿನೇಷನ್ ನಡೆದಿರೋದು ವೀಕ್ಷಕರ ವೋಟಿಂಗ್ ಆಧಾರದ ಮೇಲೆ. ಕೆಲ ಸ್ಪರ್ಧಿಗಳು ಕ್ವಿಟ್ ಮಾಡಿದ್ದಾರೆ ನಿಜ, ಆದರೆ ಬಾಕಿಯವರು ಹೊರಗೆ ಹೋಗಿರೋದು ವೋಟಿಂಗ್ ಆಧಾರದ ಪ್ರಕಾರ. ಇದೇ ಬಿಗ್ ಬಾಸ್ ನಿಯಮ. ಆದರೆ ಇಲ್ಲಿ Rakshita Shetty ಔಟ್ ಆಗಿರೋದು ಕಂಟೆಸ್ಟೆಂಟ್ಸ್ ಸೆಲೆಕ್ಷನ್ ಆಧಾರದ ಮೇಲೆ, ಅದರಲ್ಲೂ ಒಂಟಿ ತಂಡದ ನಿರ್ಧಾರದ ಮೇಲೆ. ಇದು ಈ ಬಾರಿಯ ನಿಯಮಗಳಲ್ಲಿ ಇದೆಯಾ ಎಂಬ ಪ್ರಶ್ನೆ ಎದ್ದಿದೆ. ಸ್ಪಂದನಾ ಸೋಮಣ್ಣ, ಮಾಳು ನಿಪನಾಳ, Rakshita Shetty ಪೈಕಿ ಇಬ್ಬರನ್ನ ಜಂಟಿ ಮಾಡಿ ಉಳಿದ ಒಬ್ಬರಿಗೆ ಮುಖ್ಯ ದ್ವಾರ ತೋರಿಸಿ ವಿದಾಯ ಹೇಳಿ ಅಂತ ಬಿಗ್ ಬಾಸ್ ಕಡೆಯಿಂದ ಆದೇಶ ಬಂತು. ಪರಿಣಾಮ ಸ್ಪಂದನಾ ಸೋಮಣ್ಣ, ಮಾಳು ನಿಪನಾಳ ಅವರನ್ನ ಒಂಟಿ ತಂಡದವರು ಪೇರ್ ಮಾಡಿದ್ರು. Rakshita Shetty ಹೊರಗೆ ಹೋಗಿಯೇ ಬಿಟ್ರು. ಹಾಗೆ ನೋಡಿದ್ರೆ ಲೈವ್ ಆಡಿಯನ್ಸ್ ಕಡೆಯಿಂದ ರಕ್ಷಿತಾ ಶೆಟ್ಟಿಗಿಂತ ಕಡಿಮೆ ವೋಟ್ಸ್ ಪಡೆದವರು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಪೇರ್ ಸಿಗ್ಲಿಲ್ಲ ಎಂಬ ಒಂದೇ ಕಾರಣಕ್ಕೆ ಎಲಿಮಿನೇಟ್ ಮಾಡಬಹುದಾ? ಕಂಟೆಸ್ಟೆಂಟ್ಸ್ ಆಯ್ಕೆ ಅನುಸಾರ ಈ ಬಾರಿ ಎಲಿಮಿನೇಷನ್ಗೆ ಅವಕಾಶ ಇದೆಯಾ ಅಂತ ವೀಕ್ಷಕರು ಪ್ರಶ್ನೆ ಮಾಡ್ತಿದ್ದಾರೆ. ಅನಿರೀಕ್ಷಿತವಾಗಿ Rakshita Shetty ಔಟ್ ಆಗಿದ್ದಾರೆ. ತಮಗೆ ಹೊಸ ಪೇರ್ ಕರೆದುಕೊಂಡು ಹೊಸ ಟ್ವಿಸ್ಟ್ನೊಂದಿಗೆ Rakshita Shetty ವಾಪಸ್ ಆಗಬಹುದಾ ಎಂಬ ಕುತೂಹಲವೂ ಇದೆ. ಹಾಗೆ ನೋಡಿದ್ರೆ ವೀಕ್ಷಕರ ವೋಟ್ಸ್ ಇಲ್ಲದೆ Rakshita Shetty ಎಲಿಮಿನೇಟ್ ಆಗಿದ್ದಾರೆ. ಹೀಗಾಗಿ Rakshita Shetty ವಾಪಸ್ ಬರುವ ಸಾಧ್ಯತೆ ಇದೆಯಾ? Bigg Boss Kannada ಹನ್ನೆರಡು ಸ್ಪರ್ಧಿಗಳ ಪೈಕಿ Rakshita Shetty ಅವರ ಪ್ರೋಮೋಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಲೈಕ್ಸ್, ವ್ಯೂಸ್ ಬಂದಿದೆ. Rakshita Shetty ಪ್ರೋಮೋಗೆ ಫೇಸ್ಬುಕ್ನಲ್ಲಿ ನೂರ ಏಳು ಸಾವಿರ ಲೈಕ್ಸ್, ಮೂರು ಪಾಯಿಂಟ್ ಐದು ಮಿಲಿಯನ್ ವ್ಯೂಸ್ ಸಿಕ್ಕಿದೆ. ಇನ್ನು ಇನ್ಸ್ಟಾಗ್ರಾಂನಲ್ಲಿ ಆರು ಲಕ್ಷಕ್ಕೂ ಅಧಿಕ ಲೈಕ್ಸ್ ಬಂದಿದೆ. ಹಾಗೆ ಗೇಟ್ ಪಾಸ್ ಪ್ರೋಮೋಗೆ ಫೇಸ್ಬುಕ್ನಲ್ಲಿ ಒಂದು ಮಿಲಿಯನ್ ವ್ಯೂಸ್ ಮತ್ತು ಐದು ಲಕ್ಷಕ್ಕೂ ಅಧಿಕ ಲೈಕ್ಸ್ ಬಂದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಹವಾ ಎಬ್ಬಿಸಿರುವ ರಕ್ಷಿತಾ ಶೆಟ್ಟಿಯನ್ನ ಬಿಗ್ ಬಾಸ್ ಬಿಟ್ಕೊಡ್ತಾರಾ ಎಂಬ ಪ್ರಶ್ನೆಯೂ ಮೂಡಿದೆ.